ಬಂಧುಗಳೇ, ಸಾಮಾಜಿಕ ಮಾಧ್ಯಮದಲ್ಲಿ ಇವತ್ತು ಬೆಳಗ್ಗೆಯಿಂದ ಬಿಡದಿ ನಿತ್ಯಾನಂದ ಸ್ವಾಮಿಗಳು ಇನ್ನಿಲ್ಲ ಅಂತಕ್ಕಂಥ ಸುದ್ದಿ ಬಹಳ ವೈರಲ್ ಆಗ್ತಕ್ಕಂಥದ್ದು. ತುಂಬ ಜನ ಇದನ್ನು ಶೇರ್ ಮಾಡ್ತಾ ಇದ್ದಾರೆ ಮತ್ತು ಒಟ್ಟಿನಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಬಹಳ ವೈರಲ್ ಆಗಿರ್ತಕ್ಕಂಥ ಒಂದು ಸುದ್ದಿ. ಇವರು ಇದೇ ಮೊದಲ ಬಾರಿಯನ್ನೆಲ್ಲ ವೈರಲ್ ಆಗ್ತಕ್ಕಂಥದ್ದು. ಪ್ರತಿ ಒಂದು ಹಂತದಲ್ಲಿ ಇವರು ಬೇರೆ ಬೇರೆ ಆ ವಿಷಯದಲ್ಲಿ ವೈರಲ್ ಆಗ್ತಾರೆ. ಈ ನಿತ್ಯಾನಂದ ಸ್ವಾಮಿಗಳು ಬಹಳ ವಿಶಿಷ್ಟವಾಗಿ ವೈರಲ್ ಆಗ್ತಕ್ಕಂಥದ್ದು. 2022ರಲ್ಲಿ ಕೂಡ ಇವರು ಇನ್ನಿಲ್ಲ ಅಂತಕ್ಕಂಥ ಸುದ್ದಿ, ನಿಧನವನ್ನು ಹೊಂದಿದ್ದಾರೆ ಅಂತಕ್ಕಂಥ ಸುದ್ದಿ ಇದೇ ಮೊದಲ ಬಾರಿ ಏನಲ್ಲ, ಮೊದಲು 2-3 ಸಾರಿ ಇದೇ ರೀತಿ ಆಗಿತ್ತು. ಮೊನ್ನೆ ಅಮೆಜಾನ್ ಕಾರ್ಡ್ನಲ್ಲಿ ಕೂಡ ವಿವಿಧ ರೀತಿಯಲ್ಲಿ ಬಹಳ ವಿಚಿತ್ರವಾಗಿರ್ತಕ್ಕಂಥ ಫೋಟೋಗಳು ಕೂಡ ಇವ್ರದ್ದು ವೈರಲ್ ಆಗಿರ್ತಕ್ಕಂಥದ್ದು. ಭಾರತ ಬಿಟ್ಟು ಬಿಟ್ಟು ಇವರು ಕೈಲಾಸ ಪರ್ವತ ಅಂತಕ್ಕಂಥ ಒಂದು ಹೊಸ ದೇಶವನ್ನು ಸ್ಥಾಪನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಒಂದು ಒಳ್ಳೆಯ ಕೆಲಸ ಹಿಂದೂಗಳಿಗೆ, ಹಿಂದುವಾಗಿ ಎಲ್ಲೇ ಇದ್ದರೂ ಕೂಡ ಹಿಂದುವಾಗಿ ಬದುಕ್ತಾ ಇದ್ದಾರೆ. ಆದರೆ ಅವರು ಇಲ್ಲೇ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ. ಭಾರತ ಬಿಟ್ಟು ಅಲ್ಲಿ ಮಾಡಿದ್ದಾರೆ. ಆ ಕೈಲಾಸ ಪರ್ವತದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಪುಟ್ಟ ದೇಶವನ್ನು ಮಾಡಿಕೊಂಡು ಅವರಲ್ಲಿ ಹಿಂದುತ್ವಕ್ಕಾಗಿ ಏನೋ ಒಂದು ಮಾಡ್ತಾ ಇದ್ದಾರೆ. ಅವರು ಭಾರತದಲ್ಲಿ ಅವರಿಗೆ ಆ ಒಂದು ಕೇಸ್ ಆಯಿತು, ಅದನ್ನು ಏನೋ ಆಯಿತು, ಬಹಳ ಒಂದು ಸಿಂಪಲ್ ಆಗಿರ್ತಕ್ಕಂಥ ಕೇಸ್ ಆಗಿದ್ದರೆ ಅದನ್ನು ಬಿಡ್ತಾಯಿದ್ರು. ಆದರೆ ಭಾರತ ಬಿಡಲೇಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂತು. ನಿತ್ಯಾನಂದ ಅಂದರೆ ಕೆಲವೊಬ್ಬರಿಗೆ ನಗು ಬರ್ತದೆ, ಆದರೆ ನಗುವಿನಲ್ಲಿ ಕೂಡ ಒಳ್ಳೆಯ ಒಂದು ಭಾಷಣಗಳನ್ನು ಮಾಡ್ತಾರೆ. ಅವರು ನಗತಕ್ಕಂಥ ವಿಡಿಯೋಗಳು ಬಹಳ ವೈರಲ್ ಆಗಿರ್ತಕ್ಕಂಥದ್ದು. ಈ ಟ್ರೋಲ್ಗಳಲ್ಲೆಲ್ಲ ಇವರ ಒಂದು ವಾಯ್ಸನ್ನು ಬಹಳ ಚೆನ್ನಾಗಿ ಬಳಕೆಯನ್ನು ಮಾಡ್ಕೋತಾ ಇರ್ತಾರೆ. ನೀವು ಕೂಡ ಬಹಳ ಚೆನ್ನಾಗಿ ನೋಡಿರ್ತೀರ. ಒಟ್ಟಿನಲ್ಲಿ ಇವರ ಒಂದು ಸುದ್ದಿ ಸುಳ್ಳಿರ್ತಕ್ಕಂಥದ್ದು. ಇವರು ಅವರೇ ಆಗಿರ್ತಕ್ಕಂಥ ಒಂದು ಎಕ್ಸ್ ಖಾತೆಯಲ್ಲಿ, ಟ್ವಿಟರ್ ಖಾತೆಯಲ್ಲಿ, ಮೊದಲಿರ್ತಕ್ಕಂಥ ಒಂದು ಟ್ವಿಟರು, ಈಗಿರ್ತಕ್ಕಂಥ ಒಂದು ಎಕ್ಸ್ ಖಾತೆಯಲ್ಲಿ ಅವರು ಮಾಹಿತಿಯನ್ನು ಹಂಚ್ಕೊಂಡಿರ್ತಕ್ಕಂಥದ್ದು. ಅವರ ಸೋದರಳಿಯ ಒಂದು ಆ ಒಂದು ವಿಡಿಯೋನ ವೈರಲ್ ಮಾಡಿರ್ತಾರೆ. ಅದರಲ್ಲಿ ಅವರ ಒಂದು ಆರೋಗ್ಯ ಸಮಸ್ಯೆ ಬಂದು ಲೈವ್ ವಿಡಿಯೋದಲ್ಲಿ ಅದು ತಾಂತ್ರಿಕ ದೋಷದಿಂದ ಬಂದಾಗಿತ್ತು ಅಂತೇಳಿ ಕೆಲವು ಜನರು ಅಂದ್ಕೊಂಡ್ರು. ಅದರಲ್ಲಿ ಅದು ರಿಯಲ್ ಆಗಿ ಅವರ ಒಂದು ಆರೋಗ್ಯ ಸಮಸ್ಯೆಯಿಂದ ಬಂದಾಗಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿವರೆಗೂ ಯುಗಾದಿಯಲ್ಲಿ ಕೂಡ ಅವರು ಕಾಣಿಸ್ಕೊಂಡಿಲ್ಲ, ಎಲ್ಲಿಯೂ ಕೂಡ ಕಾಣಿಸ್ಕೊಂಡಿಲ್ಲ. ಅವರ ಒಂದು ಯೂಟ್ಯೂಬ್ ಚಾನಲ್, ಅವರದೇ ಆಗಿರ್ತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿಯೂ ಕೂಡ ಕಾಣಿಸ್ಕೊಂಡಿಲ್ಲ. ಇವಾಗ ಒಂದು ಎಕ್ಸ್ ಖಾತೆಯಲ್ಲಿ ಒಂದು ಮಾಹಿತಿಯನ್ನು ಹಂಚ್ಕೊಂಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಅವರು ಕೂಡ ಒಂದು ಪುಟ್ಟ ದೇಶವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೆ ಏನೇನು ವಿಶ್ವಸಂಸ್ಥೆಯಲ್ಲಿ ಆ ಒಂದು ಮಾನ್ಯತೆ ಸಿಕ್ಕಿದೆ ಅಂತೇಳಿ ಸುಮಾರು ಆ ವಿಡಿಯೋಗಳನ್ನು ವೈರಲ್ ಆಗಿರ್ತಕ್ಕಂಥದ್ದು. ಇವರಲ್ಲಿ ಬಹಳವಾಗಿರ್ತಕ್ಕಂಥ ಒಂದು ಆ ಶಿಷ್ಯರ ಜೋಡಿ ಬಹಳ ಚೆನ್ನಾಗಿ ಆ ಒಂದು ಚಿಕ್ಕ ಕೈಲಾಸ ಅಂತಕ್ಕಂಥ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಹೆಸರಿಟ್ಕೊಂಡಿದ್ದಾರೆ. ಅವ್ರದ್ದೇ ಆ ಒಂದು ಒಳ್ಳೆಯ ಕೆಲಸನ ಅಂತ ಹೇಳ್ಬೋದು. ಅವರು ಒಂದು 4,000 ಕೋಟಿ ಮೌಲ್ಯದ ಒಂದು ಆಸ್ತಿ ಕೂಡ ಇರ್ತಕ್ಕಂಥದ್ದು. ಅವರು ಎಲ್ಲರಿಗೂ ಅಲ್ಲಿ ಏನು ದುಡ್ಡಿಲ್ಲ, ಏನೂ ಇಲ್ಲ, ಬಹಳ ಒಳ್ಳೆಯ ಜೀವನವನ್ನು ನಡೆಸ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ಯಾವ ರೀತಿ ಅದಂಥೇಳಿ ಯಾರಿಗೂ ಕೂಡ ಗೊತ್ತಿಲ್ಲ, ಅಲ್ಲಿ ಯಾರೂ ಕೂಡ ಹೋಗಿಲ್ಲ. ಅಲ್ಲಿ ಇರ್ತಕ್ಕಂಥ ಜನರನ್ನು ಅವರ ಒಟ್ಟಿಗೆ ಅವರ ಶಿಷ್ಯರೊಂದಿಗೆ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಆ ಒಂದು ಹೆಸರಿಟ್ಕೊಂಡು ಅದನ್ನು ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ ಒಳ್ಳೆಯ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಆದರೆ ಒಂದು ವಿಚಿತ್ರವಾಗಿರ್ತಕ್ಕಂಥ ಒಂದು ಇದರಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಇವರು ವೈರಲ್ ಆಗ್ತಾರೆ. ಏನೋ ಒಂದು ವಿವಾದಾತ್ಮಕವಾಗಿರ್ತಕ್ಕಂಥ ಮಾಹಿತಿ. ಆದರೆ ಭಾರತ ಬಿಟ್ಟು ಬಿಡದಿನೂ ಬಿಟ್ಟು ಓಡ್ತಾರೆ. ಕೆಲವು ಜನ ಮಹಾರಾಷ್ಟ್ರದಲ್ಲಿದ್ದರು ಅಂತೇಳಿ ಏನೇನೋ ಸುದ್ದಿ ಇರ್ತದ. ಆದರೆ ಅವರು ಡೈರೆಕ್ಟಾಗಿ ಎಲ್ಲಿ ಹೋಗಿದಾರಪ್ಪ ಅಂದ್ರೆ ಕೈಲಾಸ ಅಂತಕ್ಕಂಥ ಅಲ್ಲಿ ಹೋಗಿ ಪ್ರತ್ಯಕ್ಷ ಆಗಿ ಒಂದು ಮಾಹಿತಿಯನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಬಿಟ್ಟಾಕರ ಗೊತ್ತು ಅಲ್ಲಿ ಅವರು ಹೋಗಿದ್ದಾರೆ ಅಂತ. ಪೊಲೀಸರ ಕೈಯಲ್ಲಿ ಒಂದು ತಪ್ಪಿಸ್ಕೊಂಡು ಇಲ್ಲೇ ಕೂಡ ಅವ್ರಿಗೆ ಕೇಸ್ ಕೂಡ ಆಗಿತ್ತು, ಅವ್ರಿಗೆ ಶಿಕ್ಷೆನೂ ಕೂಡ ಆಗಿತ್ತು. ಇಲ್ಲಿಂದ ಅಲ್ಲಿಗೆ ಹೋದ ತಕ್ಷಣ ಮತ್ತೆ ಅವರನ್ನು ಯಾವುದೇ ಕಾರಣಕ್ಕೂ ಇದನ್ನು ಮಾಡಿಲ್ಲ. ಇವಾಗ ಮತ್ತೆ ಅವರು ಸುದ್ದಿಯನ್ನು ಆಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಅವರು ಇನ್ನೂ ಕೂಡ ಇದು ನಿಧನ ಹೊಂದಿಲ್ಲ ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕು. ವೈರಲ್ ನೋಡಿ, ಸಾಮಾಜಿಕ ಮಾಧ್ಯಮದಲ್ಲಿ ಇತ್ತೀಚೆಗೆ ಇಂತಹ ವಿಡಿಯೋಗಳು ಬಹಳ ವೈರಲ್ ಆಗಿರ್ತಕ್ಕಂಥದ್ದು. ಅದರ ಸತ್ಯಾಸತ್ಯತೆಗಳನ್ನು ನೀವು ಕೂಡ ನೋಡಬೇಕಾಗ್ತದೆ. ಒಂದು ಪೋಸ್ಟ್ ಬತ್ತವಪ್ಪ ಅಂದ್ರೆ ಅದನ್ನು ನೋಡಬೇಕಾಗ್ತದ.